Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇಲ್ಲಿ ನಾನು ಕೂಡ ಚೆನ್ನಾಗಿದ್ದೀನಿ. Welcome to my YouTube channel. Friends, ಇವತ್ತು ನನ್ನ ಈ ವ್ಲಾಗ್ ಬಂದು ತುಳಸಿ ಹಬ್ಬದ ದಿನದ್ದು. ಅಂದರೆ ಈ ವರ್ಷ ಮಂಗಳವಾರ ಮತ್ತು ಬುಧವಾರ ಬಂದಿರೋದ್ರಿಂದ ನಾನು ಬುಧವಾರದ ದಿನ ತುಳಸಿ ಹಬ್ಬನ ಆಚರಿಸ್ದೆ. ಹಾಗಾಗಿ ತುಳಸಿ ಹಬ್ಬದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಾದಮೇಲೆ ಅಂದರೆ ಕಾಯಲ್ಲಿ ಹಾಕ್ಬಿಟ್ಟು ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಬ್ರೇಕ್ಫಾಸ್ಟ್ಗೆ ಬೀಟ್ರೂಟ್ ಚಪಾತಿ ಮಾಡಿಕೊಟ್ಟೆ ಮಗಳಿಗೆ. ನನ್ನ ಮಗನಿಗೆ ಮತ್ತು ನಮಗೆಲ್ಲರಿಗೂ ನಾನು ಟೊಮೊಟೊ ಬಾತ್ ಮಾಡಿದೆ. ಲಂಚ್ ಬಾಕ್ಸ್ಗೂ ಹಾಕಬೇಕಾಗಿರೋದ್ರಿಂದ ಶೌರ್ಯಗೆ ರೈಸ್ ಐಟಮ್ ಮಾಡೋಣ, ಮತ್ತು ಬೇಗನೂ ಆಗುತ್ತೆ, ಇವತ್ತು Tulasi ಹಬ್ಬ ಟೈಮ್ ಇರೋದಿಲ್ಲ ಅಂತ ಹೇಳಿಬಿಟ್ಟು ಈ ಥರ ಸಿಂಪಲ್ಲಾಗಿ ಒಂದು ತಿಂಡಿನ ಮುಗಿಸ್ಕೊಂಡು ಮಕ್ಕಳನ್ನೆಲ್ಲ ನಾನು ಸ್ಕೂಲ್ಗೆ ಕಳಿಸ್ಕೊಟ್ಟು ಪೂಜೆನ ಶುರು ಮಾಡಿಕೊಂಡೆ. ಮಾರ್ನಿಂಗ್ ನಾನು ಅರೌಂಡ್ 5ಗೆ ನಾನು ಎದ್ದಿದ್ದೆ. ಎದ್ದು ಕಸ ಎಲ್ಲ ಗುಡಿಸಿ, ನೆಲ ಎಲ್ಲ ಒರೆಸಿ, ಬಾಗಿಲಿಗೆಲ್ಲ ನೀರು ಹಾಕಿಬಿಟ್ಟು, ರಂಗೋಲಿ ಎಲ್ಲ ಬಿಟ್ಬಿಟ್ಟು ಅದಾದಮೇಲೆ ನಾನು ತಿಂಡಿ ಮಾಡ್ಲಿಕ್ಕೆ ಹೋದೆ. ಯಾಕಂದರೆ ಮಕ್ಕಳಿಗೆ ಸ್ಕೂಲ್ ಇರೋದ್ರಿಂದ ತುಂಬ ಲೇಟಾಗಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಮೊದಲಿಗೆ ಮನೆ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ತಿಂಡಿ ಮಾಡಿ ಅದಾದಮೇಲೆ ಪೂಜೆ ಮಾಡಲಿಕ್ಕೆ ಬಂದೆ. ಇದ್ರ ಮಧ್ಯೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈಗ ನೋಡ್ತಾ ಇರೋರು ಕೂಡ ಸಬ್ಸ್ಕ್ರೈಬ್ ಆಗಿ ಹೇಳ್ತಾ ಬನ್ನಿ ಈ ವ್ಲಾಗ್ನ ಶುರು ಮಾಡೋಣ. ಇಲ್ಲಿ ಏನಂತಂದರೆ Tulasi Pooja ಬಗ್ಗೆ ಸ್ವಲ್ಪ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ ಹೇಳ್ತೀನಿ. ಹಾಗೆ ಒಂದು ರೆಸಿಪಿ ಮಾಡಿದ್ದೆ ನಾನು, ತೊಗರಿ ಕಾಳಲ್ಲಿ ತೆಂಗಿನಕಾಯಿ ಹಾಲು ಮತ್ತು ತೊಗರಿ ಕಾಳು ಹಾಕ್ಬಿಟ್ಟು ಒಂದು ಸಾಂಬಾರು ಮಾಡಿದೆ. ಅದು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಬನ್ನಿ ವ್ಲಾಗ್ನ ಶುರು ಮಾಡೋಣ. ಮೊದಲಿಗೆ ಮನೆಯ ಮುಂದೆ ಒಂದು ಪುಟ್ಟ ತುಳಸಿ ಕಟ್ಟೆ. ಪ್ರತಿದಿನ ಮುಂಜಾನೆ ತುಳಸಿಯ ಮುಂದೆ ರಂಗೋಲಿ ಇಡುವುದು. ತುಳಸಿ ದೇವಿಗೆ ಮೊದಲು ನೀರೆರೆದು ದಿನವನ್ನು ಪ್ರಾರಂಭಿಸುವುದೆಂದರೆ ಏನೋ ಮಹಿಳೆಯರಿಗೆ ಏನೋ ಖುಷಿ ಕೊಡುತ್ತದೆ. ಈ ವಿಧಿವಿಧಾನಗಳಲ್ಲಿ ಮನೆಗೆ ಧನಾತ್ಮಕ ಶಕ್ತಿಯನ್ನು ಪ್ರೇರೇಪಿಸುವುದು, ಜೊತೆಗೆ ಮನೆಯಲ್ಲಿ ಸಮೃದ್ಧಿ ನೆಲೆಸುವುದು. ಯಾರು ಮನೆಯಲ್ಲಿ ಮುಂಜಾನೆ ಬಾಗಿಲಿಗೆ ರಂಗೋಲಿ ಹಾಗೂ ತುಳಸಿಗೆ ನೀರೆರಿತಾರೋ ಆ ಮನೆಯಲ್ಲಿ ಸದಾ ಸುಖ ಶಾಂತಿ ನೆಲೆಸುವುದೆಂದರೆ ನಂಬಿಕೆ ಇದೆ. ಇದು ನನ್ನ ತಾಯಿ ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಡೈಲಿ ಅವರು ಬೆಳಿಗ್ಗೆ ಎದ್ದ ತಕ್ಷಣ ತುಳಸಿ ಗಿಡಕ್ಕೆ ನೀರು ಹಾಕಿನೇ ನೆಕ್ಸ್ಟ್ ಕೆಲಸನ ಅವರು ಮಾಡೋದು. ಅಂದರೆ ಒಂದು ಪಾಸಿಟಿವ್ ವೈಬ್ಸ್ ಅಲ್ಲಿಂದನೇ ಶುರುವಾಗುತ್ತೆ. ಡೇ ಮಾರ್ನಿಂಗ್ ಎದ್ದ ತಕ್ಷಣ ನಾವು ಏನು ಒಂದು ಪಾಸಿಟಿವ್ ಆಗಿ ಏನು ಕೆಲಸ ಮಾಡ್ತೀವೋ ಅದರಿಂದನೇ ನಮ್ಮ ದಿನ ಎಲ್ಲ ಹಾಗೆ ಖುಷಿಯಾಗಿ ಹೋಗುತ್ತೆ. ಜೊತೆಗೆ ನಾನು ಕೂಡ ಅದನ್ನು ನಡೆಸ್ಕೊಂಡ್ ಬರ್ತಾ ಇದ್ದೀನಿ. ನಾನು ನಿಮ್ಮನ್ನ ಕೇಳ್ಕೊಳೋದು ಒಂದೇ, ನೀವು ಕೂಡ ಈ Tulasi ಗಿಡಕ್ಕೆ ನೀರು ಹಾಕೋದ್ರಿಂದ ನೀವು ಶುರು ಮಾಡಿ ಒಂದು ಪಾಸಿಟಿವ್ ವೈಬ್ಸ್ನ ನೀವು ಆ ದಿನದ ಖುಷಿನ ನೀವು ಕಂಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ Tulasi Pooja ಬಗ್ಗೆ ಮಾತಾಡೋಣ. ಹಿಂದೂ ಧರ್ಮದಲ್ಲಿ Tulasi ವಿವಾಹಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಏನಂತ ಅಂದ್ರೆ ಆ ದಿನಕ್ಕೆ ಯಾಕೆ Tulasi ಪೂಜೆನ ಆ ದಿನ ನಾವು ಮಾಡ್ತೀವಿ ಅಂದ್ರೆ, ಕಾರ್ತಿಕ ಮಾಸದ ಶುಕ್ಲ ಪಕ್ಷದಲ್ಲಿ ದ್ವಾದಶಿ ತಿಥಿ ಎಂದು ಆಕ್ಚುಲಿ ಈ ಪೂಜೆನ ನಾವು ಶುರು ಮಾಡೋದು. ಯಾಕೆ ಅವತ್ತಿನ ದಿನ ಮಾಡ್ತೀವಿ ಅಂತ ಹೇಳಿದ್ರೆ, ದೇವಿಗೆ ಅಂದ್ರೆ Tulasi ದೇವಿಗೆ ಮತ್ತು ಶಾಲಿಗ್ರಾಮಕ್ಕೆ ಸಮರ್ಪಿಸಲಾಗುತ್ತದೆ. ಅಂದ್ರೆ ಇವರಿಬ್ಬರನ್ನು ಲಕ್ಷ್ಮಿ ಮತ್ತು ಭಗವಾನ್ ವಿಷ್ಣುವಿಗೆ ಹೋಲಿಸ್ಕೊಂಡು, ಅಂದ್ರೆ ತುಳಸಿನ ವಿಷ್ಣು ಅವತ್ತಿನ ದಿನ ಮದುವೆ ಆಗಿದ್ದ ದಿನ ಅಂತ ಹೇಳ್ಬಿಟ್ಟು ನಾವು ಈ Tulasi ಪೂಜೆನ ಮಾಡ್ತೀವಿ. ನಾನು ಸ್ಕ್ರೀನ್ ಮೇಲೆ ಮಂತ್ರಗಳು ಹಾಕ್ತೀನಿ, ಅದನ್ನ ನೀವು ನೋಡಿ. ಸೀಸನ್ ಇರೋದ್ರಿಂದ ನಾನು ಹಸಿ ತೊಗರಿಕಾಳು ಸಾಂಬಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಇಲ್ಲೊಂದು 1.5 ಈರುಳ್ಳಿ ಮತ್ತು 1/4 ಇಂಚು ಶುಂಠಿ, ಒಂದು 8 ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿಣ ಮತ್ತು ಚಕ್ಕೆ, ಲವಂಗ, ಮೆಣಸು ಸ್ವಲ್ಪ, ಮತ್ತು ಒಂದು 2 ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನೆಲ್ಲ ರುಬ್ಕೋಬೇಕಾಗತ್ತೆ. ಮತ್ತು ಸ್ವಲ್ಪ ಪುದೀನ, ಅಂದರೆ ಒಂದು 5ರಿಂದ 10 ಎಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಲ್ಲಿ ತೊಗೊಂಡಿದ್ದೀನಿ. ಒಂದು ಅರ್ಧ ಹೋಲ್ ಕಾಯಿನ ನಾನು ತುರಿದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕೊಂಡು ಕಾಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು 2 ಮೀಡಿಯಮ್ ಸೈಜ್ ಆಲೂಗೆಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸ್ಕಿಪ್ ಮಾಡಿ ಕೂಡ ಕಾಳು ಸಾಂಬಾರು ಮಾಡ್ಬೋದು, ಹಾಕಿದ್ರೆ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾವು ಕುಕ್ಕರ್ ಇಟ್ಕೊಂಡು 2 ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ನಾನೇನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ತೋರಿಸಿದ್ನಲ್ಲ ಅಷ್ಟನ್ನು ನಾನು ರುಬ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ನೀರು, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಇದನ್ನ ಹುರ್ಕೋಬೇಕಾಗುತ್ತೆ. ಇವಾಗ ಏನು ಮಸಾಲೆ ಐಟಮ್ಸ್ ತೋರಿಸಿದ್ನೋ ಇದನ್ನೆಲ್ಲ ನಾವು ಒಂದು ಜಾರ್ಗೆ ಹಾಕೊಂಡು ಹುರ್ಕೊಳ್ಳೋಣ. ನೋಡಿ, ಇವಾಗ ಈರುಳ್ಳಿ ಗಟ್ಟಿ ಹಾಕ್ತಿದೆ, ಅಂದರೆ ಈರುಳ್ಳಿ ಪೇಸ್ಟ್ ಏನು ಹಾಕಿದ್ವಿ ಅದರಲ್ಲಿ ಇರೋ ನೀರಿನ ಅಂಶ ಎಲ್ಲ ಕಮ್ಮಿ ಆಗ್ತಾ ಬಂತು, ಹಸಿ ವಾಸನೆನೂ ಅದು ಹೋಗ್ಬಿಡುತ್ತೆ.
ಹಸಿ ವಾಸನೆ ತೆಗೆದುಬಿಟ್ಟೆ ನಾವು ಕಾಳನ್ನ ಹಾಕಬೇಕು. ಮುಂಚೆನೆ ಹಾಕಿದ್ರೆ ಏನಂದ್ರೆ ಒಂದು ಸ್ವಲ್ಪ ಹಸಿ ಹಸಿ ಥರ ಅನಿಸುತ್ತೆ. ಹಾಗಾಗಿ ನೋಡಿ ಇವಾಗೆಲ್ಲ ಗಟ್ಟಿಯಾಗಿದೆ ಈರುಳ್ಳಿ ಪೇಸ್ಟು. ಈ ಟೈಮಲ್ಲಿ ನಾವು Thogarikalu ಏನು ಹಸಿ Thogarikalu ಇತ್ತು ಅದನ್ನು ನಾನೀಗ ಹಾಕ್ಕೊಂಡು ಇದನ್ನು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಬಾಡಿಸ್ಬೇಕಾಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ. ನಾರ್ಮಲಾಗಿ ಎಲ್ಲರ ಮನೆಗೂ ತೊಗರಿಕಾಳು ಸಾಂಬಾರು ಮಾಡ್ತೀವಿ, ಬಟ್ ನಾನು ಕಾಯಲ್ಲಿ ಹಾಕಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಬನ್ನಿ, ಇಲ್ಲಿ ಆಲೂಗಡ್ಡೆ ಹೆಚ್ಚಾಕೊಂಡೆ ನಾನು. ಅದಾದಮೇಲೆ ಸ್ವಲ್ಪ ಅರಿಶಿನ, ಒಂದು 1/4 ಚಮಚದಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ಲೈಟಾಗಿ ಹುರ್ಕೊಳ್ಳೋಣ. ಆಲೂಗೆಡ್ಡೆ ಹುರಿಯೋದ್ರಿಂದ ಇನ್ನೊಂದು ಏನಂತ ಹೇಳಿದ್ರೆ ಅದು ಕದ್ರುಕೊಂಡು ಹೋಗಲ್ಲ. ನಮ್ಮದು ನಾವು ವಿಷಲ್ ಹಾಕಿದಾಗ ಏನಾಗುತ್ತೆ, ಒಂದೊಂದ್ಸಲಿ ಆಲೂಗಡ್ಡೆ ಕದ್ರುಕೊಂಡು ಹೋಗ್ಬಿಡುತ್ತೆ, ಎಲ್ಲ ಚೂರು ಚೂರು ಆಗ್ಬಿಡುತ್ತೆ. ಅದು ಆಗೋದಿಲ್ಲ ಹುರಿಯೋದ್ರಿಂದ, ಅದು ಆಗೋದಿಲ್ಲ. ಮತ್ತು ಇನ್ನೇನು ಸೊಪ್ಪಿತ್ತಲ್ಲ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ, ಒಂದು 5 ಎಲೆ ತೊಗೊಂಡಿದ್ದೆ ನಾನು. ಆ ಪುದೀನ ಸೊಪ್ಪನ್ನ ಹಾಕ್ಕೊಂಡು ಅದನ್ನು ಬಾಡಿಸ್ಕೊಂಡೆ. ಅದಾದಮೇಲೆ ರುಬ್ಬಿಟ್ಕೊಂಡಿದ್ವಲ್ಲ ಖಾರದ ಪುಡಿ, ಧನಿಯಾ ಪುಡಿ, ಚಕ್ಕೆ ಲವಂಗ, ಮೆಣಸು, ಅದಾದಮೇಲೆ 2 ಟೊಮ್ಯಾಟೊ, ಇದನ್ನ ಇಷ್ಟನ್ನು ನಾವು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಇದು ಹಸಿ ವಾಸನೆ ಹೋಗೋವರೆಗೂ ನಾವು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಾಗುತ್ತೆ, ಟ್ರೈ ಮಾಡಿ. ತುಂಬ ಚೆನ್ನಾಗಾಗುತ್ತೆ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಒಮ್ಮೆ ಟ್ರೈ ಮಾಡಬೇಕು, ನೀವು ನನಗೆ ಕಮೆಂಟ್ ಮಾಡಿ ಹೇಳಲೇಬೇಕು. ಬನ್ನಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕ್ಕೊಂಡು ಮತ್ತೆ ಅದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕುದೀತಾ ಇದೆ. ಈ ಸಮಯದಲ್ಲಿ ನಾವು ಕಾಯಾಲು ಏನು ತೆಗೆದಿಟ್ಕೊಂಡಿದ್ನಲ್ಲ ನಾನು, ಆ ಕಾಯಲ್ನ ಹಾಕೊತಾ ಇದ್ದೀನಿ. ಒಂದು 200 ml ಅಷ್ಟು ಕಾಯಾಲು ಇದೆ ಇದು. ಕಾಯಾಲು ಮುಂಚೆನೆ ನೀರೆಲ್ಲ ಹಾಕೊಳಕ್ ಹೋಗ್ಬಿಡಿ, ಯಾಕಂದ್ರೆ ಕಾಯಲ್ಲಿ ಹಾಕೋದ್ರಿಂದ ತುಂಬ ತೆಳುವಾಗ್ಬಿಡುತ್ತೆ ಸಾಂಬಾರು. ನೋಡಿಕೊಂಡು ಕಾಯಲ್ಲಿ ಹಾಕಿದ್ಮೇಲೆ ನಮಗೆ ಕಾಳು ಬೇಯೋದಕ್ಕೆ ಮತ್ತು ಥಿಕ್ನೆಸ್, ಅದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದ್ರ ತಕ್ಕನಾಗಿ ನಾವು ನೀರನ್ನ ಆ್ಯಡ್ ಮಾಡಬೇಕಾಗುತ್ತೆ. ನಾನು ಇಲ್ಲಿ ಮತ್ತೆ ಏನು ನೀರನ್ನ ಆ್ಯಡ್ ಮಾಡೋಕ್ಕೆ ಹೋಗ್ತಾ ಇಲ್ಲ, ಯಾಕಂತಂದರೆ ನಾನು ಹಾಕ್ತಿರೋ ಕಾಯಲ್ಲೇ ಸಾಕಾಗುತ್ತೆ. ನೋಡಿ, ಇಷ್ಟು ಇದಾದರೆ ಇನ್ನೊಂದು ಸ್ವಲ್ಪ ಅಂದರೆ ಇದು ವಿಷಲ್ ಹಾಕ್ಸಿದ್ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ, ಅದಾದಮೇಲೆ ಅದು ಕನ್ಸಿಸ್ಟೆನ್ಸಿ ಕರೆಕ್ಟ್ ಬರುತ್ತೆ. ನೋಡಿ, ಕುದೀತಾ ಇದೆ, ಈಗೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗಿದೆ. ಈ ಸಮಯದಲ್ಲಿ ನಾವು ವಿಷಲ್ನ ಹಾಕೋಬೇಕಾಗುತ್ತೆ. ಒಂದು 2 ವಿಷಲ್ ಹಾಕ್ಸಿದ್ರೆ ಸಾಕಾಗುತ್ತೆ. ಹಸಿ ಕಾಳು ಆಗಿರೋದ್ರಿಂದ ಬೇಗನೆ ಬೇಯುತ್ತೆ, ಒಂದು ವಿಷಲ್ಗೆಲ್ಲ ಬೇಯುತ್ತೆ. ಬಟ್ ನಾನೊಂದು 2 ವಿಷಲ್ ಹಾಕೊತೀನಿ. ಕ್ಲೋಸ್ ಮಾಡಿ ಈಗ ನಾನು ಒಂದು 2 ವಿಷಲ್ ಹಾಕಿಸ್ಕೊತೀನಿ ಇದನ್ನ.
ತುಂಬ ಚೆನ್ನಾಗಾಗುತ್ತೆ, ಒಮ್ಮೆ ಟ್ರೈ ಮಾಡಿಬಿಟ್ಟು ನೀವು ಹೇಳಿ. Thank you. ನಾನು ಅಂದರೆ ಫ್ರೀಕ್ವೆಂಟಾಗಿ ವೀಡಿಯೋಸ್ ಮಾಡೋ ಹಾಕೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಅಂದರೆ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಹಾಕ್ತಿದ್ದೀರಾ. ನಾನು ಕಮ್ಮಿ ವೀಡಿಯೋಸ್ ಹಾಕಿದ್ರು ತುಂಬ ಜನ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ. ಬನ್ನಿ, 2 ವಿಷಲ್ ಆಯಿತು ನೋಡಿ. ಇವಾಗ ಎಣ್ಣೆ ಎಲ್ಲ ಆ್ಯಕ್ಚುಲಿ ಅದು ತೇಲ್ತಾ ಇದೆ. ಈ ಸಾಂಬಾರು ರೆಡಿ ಆಯಿತು ಅಂತ ಹೇಳ್ಬಿಟ್ಟು ಲಿಡ್ ತೆಗೆದ ಮೇಲೂ ನೀವು ಒಂದು 2 ನಿಮಿಷ, 2ರಿಂದ 5 ನಿಮಿಷ ನೀವು ಕುದಿಸೋದ್ರಿಂದ ಅದು ಸ್ವಲ್ಪ ನೀರು ಬಿಟ್ಕೊಳುತ್ತೆ ಅಂತ ಹೇಳ್ತಾರೆ ನೋಡಿ ಸಾಂಬಾರಲ್ಲಿ, ಅದು ಕಮ್ಮಿ ಆಗುತ್ತೆ. ನೋಡಿ ಥಿಕ್ನೆಸ್ ಎಲ್ಲ ಇವಾಗ ಕರೆಕ್ಟಾಗಿದೆ, ತುಂಬ ತೆಳುವಾಗೂ ಬಂದಿಲ್ಲ, ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ. ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾರೆ. ಮತ್ತೆ ಒಂದು ಹೊಸ ವೀಡಿಯೋ ಒಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ನನ್ನ Vlogs ಎಲ್ಲ ನೀವು ಅಂದರೆ ನಿಮ್ಗೆ ಯಾವ ಥರ ವೀಡಿಯೋಸ್ ಕಂಟೆಂಟ್ ಬೇಕು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವೀಡಿಯೋ ಒಂದಿಗೆ ಸಿಗ್ತೀನಿ. Thank you for watching.